ಎನ್ ಐ ಇದು ಟೆರರ್ ಕೋರ್ಟ್ಗೆ ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಸಿದೆ. ದೋಷಾರೋಪಣಾ ಪಟ್ಟಿಯಲ್ಲಿ ಏನು ಕಂಡು ಬಂದಿದೆ ಅಂದ್ರೆ, ಈ ಭಾರತೀಯ ಜನತಾ ಪಕ್ಷದ ಕಚೇರಿ ಕೂಡ ಅವರು ಒಂದು ಗುರಿಯಾಗಿ ಇಟ್ಕೊಂಡಿದ್ರು. ಕಾರಣಾಂತರದಿಂದ ಈ ಭಾಗದಿಂದ ರಾಮೇಶ್ವರಂ ಕಫೆಗೆ ಹೋಗಿ ಅಲ್ಲಿ ಬಾಂಬ್ ಬ್ಲಾಸ್ಟ್ ಅಲ್ಲಿ ನಡೆಸಿದಾರಂತ. ಅಂದ್ರೆ ಇದರಿಂದ ಏನ್ ಗೊತ್ತಾಗತ್ತೆ ಅಂದ್ರೆ, ರಾಜ್ಯ ಸರ್ಕಾರ ಇನ್ನೊಂದು ರಾಜಕೀಯ ಪಕ್ಷ, ರಾಷ್ಟ್ರದ ರಾಷ್ಟ್ರೀಯ ಪಕ್ಷ ಕಚೇರಿಗೆ ಭದ್ರತಾ ಒದಗಿಸ್ಕೊಡೋದ್ರಲ್ಲಿ ಅವರು ಇನ್ನೂ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಮತ್ತು ಇದು ಅತ್ಯಂತ ದೊಡ್ಡದಾದ ಬೇಹುಗಾರಿಕೆಯ ವೈಫಲ್ಯ ಇದು. This is a big intelligence failure and the only person is responsible for this is the Chief Minister and the Home Minister. ರಾಷ್ಟ್ರ ರಾಜ್ಯದಲ್ಲಿ ಸೆಕ್ಯೂರಿಟಿ ಇರೋದು ರಾಷ್ಟ್ರ ಸ್ಟೇಟ್ ಸಬ್ಜೆಕ್ಟ್ ಇದು. ಇವರು ಇದರ ಬಗ್ಗೆ ಎಲ್ಲ ರೀತಿ ಮುಂಜಾಗ್ರತೆ ಕ್ರಮ ನೋಡ್ಕೊಳ್ಬೇಕಾಗಿರೋದು. ಇಲ್ಲಿ ನಾಲ್ಕು ಸಂಸ್ಥೆಗಳಿದೆ which is going which is taking care of anti terror. ಒಂದು ಸ್ಟೇಟ್ ಒಳಗೆ Bengaluru city police city intelligence. City intelligence ಒಳಗೆ ಒಂದು ಆಂಟಿ ಟೆರರ್ ಯೂನಿಟ್ ಅಂತ ಸ್ಪೆಷಲ್ ಆಗಿ ಕ್ರಿಯೇಟ್ ಮಾಡಿದೆ. ನಾನೇ ಬ್ಯಾಂಗ್ಳೂರ್ ಸಿಟಿ ಕಮಿಷನರ್ ಆಗಿರುವಾಗ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇರುವಾಗ ನಾವು ಟೆರರ್ ಯೂನಿಟ್ ತರ ಕ್ರಿಯೇಟ್ ಮಾಡಿದ್ದೇವೆ ಅಲ್ಲಿಗೆ. ಅವರು ಕೂಡ ಇಂಟೆಲಿಜೆನ್ಸ್ ಕಲೆಕ್ಟ್ ಮಾಡುವಂಥದ್ದು. They have failed. Next ಇರೋದು ನಿಮಗೆ ಸ್ಟೇಟ್ ಇಂಟೆಲಿಜೆನ್ಸ್ ಅಲ್ಲಿ ಬೆಂಗಳೂರು ಸಿಟಿ ಅಫೇರ್ಸ್ ಏನ್ ನೋಡ್ಕೊಳ್ತಾರಲ್ಲ, ಅವರು ಯಾವ ರೀತಿಯಾಗಿ ಟೆರರ್ ಆಕ್ಟಿವಿಟೀಸ್ ಪ್ಯಾನ್ ಔಟ್ ಆಗುತ್ತೆ, ಅಲ್ಲಿ ಕೂಡ ಒಂದು ಆಂಟಿ ಟೆರರ್ ಯೂನಿಟ್ ಇದೆ ಸ್ಟೇಟ್ ಇಂಟೆಲಿಜೆನ್ಸ್ ಒಳಗೆ. They have failed. ಎಲ್ಲಕ್ಕಿಂತ ಮುಖ್ಯವಾಗಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕರ್ನಾಟಕ ರಾಜ್ಯದಲ್ಲಿ ನಾವು ಆಂತರಿಕ ಭದ್ರತಾ ಇಲಾಖೆ ಅಂತ ಒಂದು ಸ್ಥಾಪನೆ ಮಾಡಿದ್ರು. ಆಂತರಿಕ ಭದ್ರತಾ ಇಲಾಖೆಯ ಒಂದು ಮುಖ್ಯ ಕೆಲಸ ಏನಂದ್ರೆ, ಆಂತರಿಕ ಬೇಹುಗಾರಿಕೆ ಕೆಲಸವನ್ನು ಮಾಡಿ ರಾಜ್ಯಕ್ಕೆ ಯಾವುದೇ ರೀತಿಯ ಭಯೋತ್ಪಾದನೆ ಸಂಬಂಧಪಟ್ಟ ಚಟುವಟಿಕೆಯನ್ನು ಅಲ್ಲೇ ತಡೆಗಟ್ಟಬೇಕು ಅಂತ. ಆದರೆ ಈ ಸರ್ಕಾರ ಹದಿನಾರು ತಿಂಗಳಾದ ನಂತರನೂ ಒಂದು ಸಾರ್ತಿ ಕೂಡ ಆಂಟಿ ಟೆರರ್ ಸೆಲ್ ಅಂದ್ರೆ I S D ಒಂದು ರಿವ್ಯೂ ಮಾಡಿಲ್ಲ. ಅವ್ರಿಗೆ ಏನ್ ಬೇಕು, ಅವ್ರು ಯಾವ ರೀತಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಇತ್ಯಾದಿಗಳು ಮಾಡಿರೋದಿಲ್ಲ. ಅದರಿಂದಲೇ ಎನ್ ಐ ಎ ಪದೇ ಪದೇ ಬಂದು ಕರ್ನಾಟಕದಲ್ಲಿ ರೈಡ್ ಮಾಹಿತಿನೂ ಸಂಗ್ರಹಣ ಮಾಡ್ತಾ ಇದೆ, ರೈಡ್ ಕೂಡ ಮಾಡ್ತಾ ಇದೆ, ಅರೆಸ್ಟ್ ಕೂಡ ಮಾಡ್ತಾ ಇದೆ, ಇನ್ವೆಸ್ಟಿಗೇಷನ್ ಕೂಡ ಮಾಡ್ತಾ ಇದೆ, ಚಾರ್ಜ್ ಶೀಟ್ ಕೂಡ ಮಾಡ್ತಾ ಇದೆ. ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಎರಡ್ ಸಾವಿರ ಹನ್ನೊಂದನೇ ಇಸ್ವಿಲಿ ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಇರುವಾಗ I S D ಒಳಗೆ ಪೊಲೀಸ್ ಸ್ಟೇಷನ್ ಅಂತ ಕ್ರಿಯೇಟ್ ಮಾಡಿದ್ರು, so that anti terror activities ಬಗ್ಗೆ ಇನ್ವೆಸ್ಟಿಗೇಷನ್ ಆಗಲಿ ಅಂತ. ಯಾವ ಕೆಲಸನೂ ಮಾಡಕ್ಕೆ ಅವರು ಈ ಸರ್ಕಾರ ಆಂಟಿ I S ಡಿಗೆ ಮಾಡಕ್ ಬಿಡ್ತಾ ಇಲ್ಲ. ಅವ್ರಿಗೆ ಭಯ. ಯಾಕೆಂದ್ರೆ ಈ ಏನ್ ಈ ವಸೂಲಿ ಕೆಲಸ ಇದಲ್ಲ, ಬೆಂಗಳೂರು ಸಿಟಿ ಪೊಲೀಸ್ ಮಾಡೋ ವಸೂಲಿ ಕೆಲಸ CCB ಮುಖಾಂತರ ಮಾಡಿಸುತ್ತೆ. ಎಲ್ಲಿ ಅವರು ಕೂಡ ಒಂದು ಕಾಂಪಿಟೇಷನ್ ಆಗಿ ಬಂದ್ಬಿಡ್ತಾರೆ ಅಂದ್ಬಿಟ್ಟು ಈ ರೀತಿ ಮಾಡ್ತಿರೋದು. Whole thing is involving around corruption and money. Corruption and money home department ಅಲ್ಲಿ ಇರೋವರೆಗೂ ಇನ್ಕಾಂಪಿಟೆನ್ಸ್ ಬಂದ್ಬಿಟ್ಟು ನಿಷ್ಕ್ರಿಯವಾಗಿ ರಾಜ್ಯದ ಜನತೆ ಜೊತೆ ಅವರು ಅವ್ರ ಸುರಕ್ಷತೆ ಜೊತೆ ಆಟ ಆಡ್ತಿದ್ದಾರೆ. ಇವತ್ತು Bangalore being a financial hub of the whole country and parts of the world also, Bengaluru ಸಿಟಿಗೆ ಏನ್ ಸೆಕ್ಯೂರಿಟಿ ಸಿಗಬೇಕು ಅದು ಸಿಗ್ತಾ ಇಲ್ಲ. ಏನು ಲಿಮಿಟೆಡ್ ಪೊಲೀಸ್ ಪರ್ಸನಲ್ ಏನಿದಾರಲ್ಲ ಅವ್ರ ಕಡೆಯಿಂದ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ, ಬಟ್ ಮೇಲ್ಗಡೆಯಿಂದ ಲಾ ಅಂಡ್ ಆರ್ಡರ್ ಇನ್ಫ್ರಾಸ್ಟ್ರಕ್ಚರ್ ಏನ್ ಸರ್ಕಾರ ಕೊಡಬೇಕು ಅದರಲ್ಲಿ ಕಂಪ್ಲೀಟ್ ಆಗಿ ಫೇಲ್ಯೂರ್ ಆಗಿದೆ. ಲಾಸ್ಟ್ ಸಿಕ್ಸ್ಟೀನ್ ಮಂತ್ಸ್ ಅಲ್ಲಿ ಬ್ಯಾಂಗ್ಳೂರ್ ಸಿಟಿ ಪೊಲೀಸ್ಗೆ ಒಂದು ಕಾನ್ಸ್ಟೇಬಲ್ ಕೂಡ ಆಡ್ ಮಾಡಿಲ್ಲ, ಒಂದು ಸಬ್ ಇನ್ಸ್ಪೆಕ್ಟರ್ ಕೂಡ ಆಡ್ ಮಾಡಿಲ್ಲ, ಒಂದು ಇನ್ಫ್ರಾಸ್ಟ್ರಕ್ಚರ್ ಕೂಡ ಆಡ್ ಮಾಡಿಲ್ಲ. ಕೇವಲ ಹೆಸರು ಮಾತ್ರ ಹೇಳ್ತಾ ಹೋಗೋದು, ನಾವು ಇದು ಮಾಡ್ತೀವಿ, ಆ ಸ್ಕೀಮ್ ಹಾಕ್ತೀವಿ, ಈ ಸ್ಕೀಮ್ ಹಾಕ್ತೀವಿ ಅಂತ. ಯಾವ ಸ್ಕೀಮ್ ಕೂಡ ಹಾಕಿಲ್ಲ ಇವರು. ನಮ್ಮ ಸರ್ಕಾರದಲ್ಲಿ ಪ್ರಾರಂಭ ಮಾಡಿರೋದು ಸೇಫ್ ಸಿಟಿ ಸ್ಕೀಮ್ ಅಂತ ಆಯಿತು ಮಹಿಳೆಯರಿಗೆ. ಸೇಫ್ ಸಿಟಿ ಸ್ಕೀಮ್ ಕೂಡ ಇವರು ಕಂಪ್ಲೀಟ್ ಮಾಡಿರೋದಿಲ್ಲ. ಸೇಫ್ ಸಿಟಿ ಒಳಗೆ ಮಹಿಳೆಯರ ಸುರಕ್ಷತೆ ಬಗ್ಗೆ ಮಾಡಬೇಕಾಗಿದ್ದು. ಇವತ್ತು ಹೇಳ್ಬಿಡ್ಲಿ ಧೈರ್ಯವಾಗಿ, ಯಾರು ಶಾಸಕರು ಅಥವಾ ರೂಲಿಂಗ್ ಪಾರ್ಟಿಯವರು ಅವರ ಒಂದು ಕಾನ್ಫಿಡೆನ್ಸ್ ಕೊಡ್ಲಿ ದಟ್ ಮಹಿಳೆಯರು ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆಗೆ ಒಂಟಿಯಾಗಿ ಹೋಗ್ಬೋದು ಅಂತ. It is not possible for them to go, because ಇಷ್ಟೆಲ್ಲ ಕೇಂದ್ರ ಸರ್ಕಾರದಿಂದ ಅವ್ರಿಗೆ ನಿರ್ಭಯ ಸ್ಕೀಮ್ ಒಳಗೆ ದುಡ್ಡು ಬಂದ ನಂತರನೂ ಅವ್ರು ಖರ್ಚು ಮಾಡ್ತಾ ಇಲ್ಲ, ಮತ್ತೆ ಈ ರೀತಿ ಹಾಗೆ ಅವರು ನಡ್ಸ್ಕೊಂಡು ಹೋಗ್ತಾ ಇಲ್ಲ. Then main ಇರೋದು ನಮ್ಮ ಟಾರ್ಗೆಟ್ ಇರೋದು ಟೆರರ್ ಬಗ್ಗೆ. ಈ ಟೆರರ್ ಇರಲಿ, ಡ್ರಗ್ಸ್ ಇರಲಿ, ಇದು ಎರಡು ಬಗ್ಗೆನೂ government has severely failed in controlling and apprehending the real culprits.